S five Kannada ಚಾನಲ್ಗೆ ವೀಕ್ಷಕರಿಗೆ ಸ್ವಾಗತ. ನೋಡಿ, ಮೆಟ್ಟಿಲುಗಳ ವಾಸ್ತುವ ಬಗ್ಗೆ ಹೇಳಿರಿ ಅಂತ ಬಹಳ ಜನ ಕೇಳ್ಕೊಂಡಿದ್ರಿ. ನನಗೂ ಸಮಯ ಆಗಿರಲಿಲ್ಲ. ಈಗ ಮೆಟ್ಟಿಲುಗಳು ಯಾವ ದಿಕ್ಕಿನಲ್ಲಿ ಇರಬೇಕು, ಹೇಗಿರಬೇಕು ಎಂಬುದನ್ನು ನೋಡೋಣ. ಮೆಟ್ಟಿಲುಗಳಿಗೆ ಸಂಬಂಧಿಸಿದಂತೆ ಅತ್ಯಂತ ಮುಖ್ಯ ವಿಷಯಗಳನ್ನು ನಿಮಗೆ ತಿಳಿಯುವಂತೆ ಸುಲಭವಾಗಿ ಇಲ್ಲಿ ಹೇಳುತ್ತಿದ್ದೇನೆ. ಏಕೆಂದರೆ ಬಹಳಷ್ಟು ಮೆಟ್ಟಿಲುಗಳ ಬಗ್ಗೆ ಇರುವಂಥ ವಿಷಯಗಳು ಗೊಂದಲಕಾರಿಯಾಗಿರ್ತವೆ. ಮೆಟ್ಟಿಲುಗಳಿಗೆ ಹೆಚ್ಚು ಆದ್ಯತೆಯ ದಿಕ್ಕುಗಳೆಂದರೆ ದಕ್ಷಿಣ, ಪಶ್ಚಿಮ ಮತ್ತು ಆಗ್ನೇಯ ದಿಕ್ಕು. ಕಟ್ಟಡದ ಈಶಾನ್ಯ ಮತ್ತು ಬ್ರಹ್ಮಸ್ಥಾನ ಅಂದರೆ ಕಟ್ಟಡದ ಅತ್ಯಂತ ನಡುವಿನ ಭಾಗ, ಅಲ್ಲಿ ಮೆಟ್ಟಿಲುಗಳು ಬೇಡ. ಅಂದರೆ ಆದಷ್ಟು ಅಲ್ಲಿ ಮೆಟ್ಟಿಲುಗಳು ಬರದಂತೆ ಅವಾಯ್ಡ್ ಮಾಡಿ. ನಮ್ಮ ನಡಿಗೆ ಮೆಟ್ಟಿಲು ಮೇಲೆ ಪ್ರದಕ್ಷಿಣಾಕಾರವಾಗಿ ಸಾಗಬೇಕು. ಪ್ರದಕ್ಷಿಣಾಕಾರ ಅಂದರೆ ಯಾವ ರೀತಿ ನೆನಪಿಸ್ಕೊಳ್ಳಿ ಅಂದರೆ ಗಡಿಯಾರದ ಚಲನೆ ಹಾಗೆ ನಮ್ಮ ನಡಿಗೆ ಇರಬೇಕು. ಅದರ ವಿರುದ್ಧವಾಗಿ ಮೆಟ್ಟಿಲುಗಳು ಬರದಂತೆ ನೋಡಿಕೊಳ್ಳಿ. ಆ್ಯಂಟಿ ಕ್ಲಾಕ್ ವೈಸ್ ಇರಬಾರ್ದು. ಮೆಟ್ಟಿಲುಗಳು ಪೂರ್ವದಿಂದ ಪಶ್ಚಿಮಕ್ಕೆ ಅಥವಾ ಉತ್ತರದಿಂದ ದಕ್ಷಿಣಕ್ಕೆ ಮಾತ್ರ ಇರಬೇಕು. ನೋಡಿ, ಎಲ್ಲವನ್ನೂ ಪಾಲಿಸಲಿಕ್ಕೆ ತುಂಬ ಕಷ್ಟ ಆಗ್ಬೋದು. ಆದಷ್ಟು ಈ ನಿಯಮಗಳನ್ನು ಪಾಲಿಸಿ. ವಾಸ್ತುಶಾಸ್ತ್ರದಲ್ಲಿ ಇದನ್ನು ಒಳ್ಳೆಯ ನಡಿಗೆ ಎಂದು ಹೇಳಲಾಗಿದೆ. ಇನ್ನು ಯಾವುದೇ ಕಟ್ಟಡದಲ್ಲಿ ಮೆಟ್ಟಿಲುಗಳ ಸಂಖ್ಯೆ ಬೆಸ ಸಂಖ್ಯೆ ಆಗಿರಬೇಕು ಮತ್ತು ಶೂನ್ಯದಲ್ಲಿ ಕೊನೆಗೊಳ್ಳಬಾರದು. ಅಂದರೆ ಇಪ್ಪತ್ತು, ಮೂವತ್ತು ಹೀಗೆ ಮೆಟ್ಟಿಲುಗಳು ಇರಬಾರ್ದು. ಇನ್ನು ಮೆಟ್ಟಿಲುಗಳ ಕೆಳಗಿನ ಜಾಗವನ್ನು ಶೇಖರಣೆಗೆ ಮಾತ್ರ ಬಳಸಬೇಕು. ಅಂದರೆ ನೀವು ಸ್ಟೋರೇಜ್ ಥರ ಅದನ್ನು ಬಳಸ್ಬೋದು. ಬೇರೆ ಯಾವುದೇ ರೀತಿಯ ಚಟುವಟಿಕೆಗಳಿಗೆ ಬಳಸಬಾರ್ದು ಮೆಟ್ಟಿಲುಗಳ ಕೆಳಗಿನ ಜಾಗವನ್ನು. ಇನ್ನು ಮೆಟ್ಟಿಲುಗಳ ಪ್ರಾರಂಭ ಅಡುಗೆ ಮನೆಯಿಂದ ಅಥವಾ ಪೂಜಾ ಕೊಠಡಿಯಿಂದ, ಅಂದರೆ ಪೂಜಾ ರೂಮ್ನಿಂದ ಮೆಟ್ಟಿಲುಗಳು ಪ್ರಾರಂಭ ಆಗಬಾರ್ದು. ಅಂದರೆ ಅಲ್ಲಿ ಆ ಸ್ಥಳದಿಂದ ಅವು ಹುಟ್ಟಿಕೊಳ್ಳಬಾರ್ದು. ಅಡುಗೆ ಮನೆ ಮತ್ತು ಪೂಜಾ ರೂಮು, ಅಲ್ಲಿಂದ ಮೆಟ್ಟಿಲುಗಳು ಹುಟ್ಟಿಕೊಳ್ಳಬಾರ್ದು. ಯಾವುದೇ ರೀತಿಯ ಮೆಟ್ಟಿಲಾಗಲಿ, ಅದು ಕಬ್ಬಿಣದ್ದಾಗಲಿ, ಕಟ್ಟಿಗೆಯದ್ದಾಗಲಿ ಅಥವಾ ಕಾಂಕ್ರೀಟಿಂದ ಕಟ್ಟಿದಂಥ ಮೆಟ್ಟಿಲಾಗಲಿ, ಸುಸ್ಥಿತಿಯಲ್ಲಿ ಇರಬೇಕು. ಮನೆಯಲ್ಲಿ ಅದನ್ನು ಹತ್ತುವಾಗ ಇಳಿಯುವಾಗ ಶಬ್ದ ಆಗಬಾರ್ದು. ಹಾಗೆ ಆ ಮೆಟ್ಟಿಲನ್ನು ಸರಿಯಾಗಿ ಸಮರ್ಪಕವಾಗಿ ಸುಸ್ಥಿತಿಯಲ್ಲಿ ಇಡಬೇಕು.
ಮನೆಯ ಒಳಗಿನ ಭಾಗದಲ್ಲಿ, ಒಳಭಾಗದಲ್ಲಿರುವಂಥ ಮೆಟ್ಟಿಲು, ನಾವು ಹತ್ತುವ ಮೆಟ್ಟಿಲು ಮುಖ್ಯ ದ್ವಾರಕ್ಕೆ ನೇರವಾಗಿ ಎದುರು ಇರಬಾರ್ದು. ಅಂದರೆ ಮುಖ್ಯ ದ್ವಾರದಿಂದ ನೋಡಿದರೆ ಆ ನಾವು ಹತ್ತುವ ಮೆಟ್ಟಿಲು ಕಾಣಬಾರ್ದು ಅಂತ. ಅದು ಮನೆಯ ಸಾಮರಸ್ಯವನ್ನು, ಸಮತೋಲನವನ್ನು ಕಾಪಾಡಲು ತೊಂದರೆ ಉಂಟು ಮಾಡುತ್ತದೆ ಎಂದು ನಂಬಲಾಗಿದೆ. ಪಾರ್ಶ್ವವಾಗಿ ಸೈಡಿಂದ ಕಂಡ್ರೆ ಯಾವುದೇ ತೊಂದರೆ ಇಲ್ಲ. ಸಂಪೂರ್ಣ ವೃತ್ತಾಕಾರವಾಗಿ ಇಡೀ ಕಟ್ಟಡವನ್ನು ಸುತ್ತುವರಿದಂತೆ ಮೆಟ್ಟಿಲುಗಳು ಇರಬಾರದು. ಏಕೆಂದರೆ ವೃತ್ತಗಳು ಭಾರತೀಯ ಪುರಾಣಗಳಲ್ಲಿ ಸಾವನ್ನು ಪ್ರತಿನಿಧಿಸುತ್ತವೆ. ಆದ ಕಾರಣ ಸಂಪೂರ್ಣ ವೃತ್ತಾಕಾರವಾಗಿ ಇಡೀ ಕಟ್ಟಡವನ್ನು ಸುತ್ತುವರಿದಂತೆ ಮೆಟ್ಟಿಲುಗಳು ಇರಬಾರದು. ಇಲ್ಲಿವರೆಗೆ ನಾವು ಮೆಟ್ಟಿಲುಗಳ ವಾಸ್ತು ಬಗ್ಗೆ ನೋಡಿದೆವು. ಇದೇ ರೀತಿ ವಿವಿಧ ವಿಷಯಗಳ ಬಗ್ಗೆ ನಾವು ತಿಳಿಸ್ತಾ ಇರ್ತೀವಿ. ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.